ನಮಸ್ಕಾರ, ಇದು ದಿನದ ಪ್ರಮುಖ ಸುದ್ದಿ. ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕು ಛಾಯಾಗ್ರಾಹಕ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಇತ್ತೀಚೆಗೆ ನಡೆದಿದೆ. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ರವಿಕುಮಾರ್ ಆರಾಧ್ಯ ಅವರನ್ನು ಆಯ್ಕೆ ಮಾಡಲಾಗಿದೆ. ಉಪಾಧ್ಯಕ್ಷರಾಗಿ ಶ್ರೀ ಹೆಗಡಾಪುರ ಶಿವಕುಮಾರ್ ಅವರು ನೇಮಕಗೊಂಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯ ಜವಾಬ್ದಾರಿಯನ್ನು ಶ್ರೀ ಬೆಳತ್ತೂರು ಕೃಷ್ಣ ಅವರು ವಹಿಸಿಕೊಂಡಿದ್ದಾರೆ. ಖಜಾಂಚಿಯಾಗಿ ಶ್ರೀ ಹೈರಿಗೆ ಪರಮೇಶ್ ಗೌಡ ಅವರನ್ನು ನೇಮಿಸಲಾಗಿದೆ. ಇನ್ನುಳಿದ ಪ್ರಮುಖ ಹುದ್ದೆಗಳಲ್ಲಿ ಕಾರ್ಯದರ್ಶಿಯಾಗಿ ಶ್ರೀ ಚಾಕಳ್ಳಿ ಸುರೇಶ್, ಕಾರ್ಯಾಧ್ಯಕ್ಷರಾಗಿ ಶ್ರೀ ಬೀಚನಹಳ್ಳಿ ಕಾಳಾಚಾರಿ ಮತ್ತು ಗೌರವಾಧ್ಯಕ್ಷರಾಗಿ ಶ್ರೀ ಹಂಪಾಪುರ ಕಾಶಿ ಮಹೇಶ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಸಂಚಾಲಕರ ಸ್ಥಾನಕ್ಕೆ ಶ್ರೀ ಗುರು ಅವರನ್ನು ನೇಮಿಸಲಾಗಿದ್ದು, ಶ್ರೀಮತಿ ಶಾಲಿನಿ ಸೋಮೇಶ್ ಅವರು ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಇದರ ಜೊತೆಗೆ ಶ್ರೀ ಚಿಕ್ಕನಾಯಕ, ಶ್ರೀ ಕೃಷ್ಣ ಸಾಯಿರಾಮ್, ಶ್ರೀ ಮಹೇಂದ್ರ ಚಾಕಹಳ್ಳಿ, ಶ್ರೀ ನವೀನ್, ಶ್ರೀ ಪ್ರಸನ್ನ ಮತ್ತು ಶ್ರೀ ಶ್ರೀನಿವಾಸ್ ಶಾಂತಿಪುರ ಅವರನ್ನು ನಿರ್ದೇಶಕರ ಮಂಡಳಿಗೆ ಆಯ್ಕೆ ಮಾಡಲಾಗಿದೆ. ಈ ನೂತನ ಆಡಳಿತ ಮಂಡಳಿಯು ಸಂಘದ ಮುಂದಿನ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ನಡೆಸುವ ನಿರೀಕ್ಷೆ ಇದೆ. ಇದು ದಿನದ ಪ್ರಮುಖ ಸುದ್ದಿ. ನಮಸ್ಕಾರ.